ಕರ್ನಾಟಕ ಪತ್ರಕರ್ತರ ಸಂಘ ಮಾಗಡಿ ಶಾಖೆ ಹಾಗೂ ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷ ಶುಭಾಶಯಗಳನ್ನು ಕೋರಿದ ಜೆಪಿ ಫೌಂಡೇಶನ್ನ ಸಂಸ್ಥಾಪಕರಾದ ಜೆ ಪಿ ಚಂದ್ರೇಗೌಡರು ಹಾಗೂ ಮಾರೇಗೌಡರು ಈ ದಿವಸ ನಮ್ಮ ಮಾಗಡಿ ಶಾಖೆ ಕರ್ನಾಟಕ ಪತ್ರಕರ್ತರ ಸಂಘದ ಎಲ್ಲ ಸದಸ್ಯರುಗಳು ಅಧ್ಯಕ್ಷರುಗಳು ಪದಾಧಿಕಾರಿಗಳು ಬಂದು ನಮಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೊಡಲಿ ಅವರಿಗೆ ಮೊದಲಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೊಡ್ತಾ ಸಮಸ್ತ ನಾಡಿಗೆ ಮಾಗಡಿ ಜ ಮಾಗಡಿ ತಾಲೂಕಿನ ಎಲ್ಲ ಜನತೆಗೂ ಹೊಸ ವರ್ಷದ ಶುಭಾಶಯಗಳನ್ನ ಕೊಡ್ತಾ ಆ ದಯಮನಾದಂಥ ರಂಗನಾಥ ಎಲ್ರಿಗೂ ಒಳ್ಳೆಯದನ್ನು ಮಾಡಲಿ ಮುಂದಿನ ದಿವಸಗಳಲ್ಲಿ ಒಳ್ಳೆಯ ಮಳೆ ಬೆಳೆ ಆಗಿ ಎಲ್ಲರೂ ಸಂತೋಷವಾಗಿರಲಿ ಅಂತ ನಾನು ಶುಭ ಕೋರ್ತೀನಿ ಪತ್ರಕರ್ತರ ಸಂಘದ ಮಾಗಡಿ ಶಾಖೆಯ ಎಲ್ಲ ಪದ್ಯ ಪದಾಧಿಕಾರಿಗಳು ಅಧ್ಯಕ್ಷರು ಕಾರ್ಯದರ್ಶಿಗಳು ಪದಾಧಿಕಾರಿಗಳು ಈ ದಿನ ಬಂದು ನಮ್ಮ ಯುವ ನಾಯಕರಾದಂಥ ನಮ್ಮ ನೆಚ್ಚಿನ ನಾಯಕರಾದ ಚಂದ್ರೇಗೌಡರು ಮತ್ತು ನಿಮಗೆಲ್ಲರೂ ಕೂಡ ಶುಭವನ್ನು ಕೋರಿದ್ದೀರಿ ಹೊಸ ವರ್ಷದ ಶುಭಕಾಮನೆಗಳನ್ನು ಹೇಳಿದಿರಿ ನಾವು ಕೂಡ ನಿಮಗೆ ಮುಂದಿನ ಇಪ್ಪತ್ತೈದನೇ ವರ್ಷ ಇಪ್ಪತ್ತೈದನೇ ಇನ್ಸಿ ತಮಗೂ ಕೂಡ ಒಳ್ಳೆಯದಾಗಲಿ ಭಗವಂತ ತನ್ನೆಲ್ಲರಿಗೂ ಕೂಡ ಒಳ್ಳೇದು ಮಾಡಲಿ ಹಾಗೂ ಈ ತಾಲೂಕಿನ ಸಮಸ್ತ ಜನತೆಗೂ ಆರೋಗ್ಯ ಐಶ್ವರ್ಯ ಅಂಥ ಕೊಟ್ಟು ಕಾಪಾಡಲಿ ಮುಂದೆ ಯಾವುದೇ ಈ ವರ್ಷ ಯಾವುದೇ ರೋಗ ರುಜಿನಗಳು ಬರೆದರೆ ಬೆಳೆಗಳು ಮಳೆ ಬೆಳೆ ಚೆನ್ನಾಗಾಗಲಿ ಅನ್ನೋ ವಿಚಾರ ಅನ್ನವನ್ನು ಆಗಲಿ ಅಂತ ನಾನು ಹಾರೈಸ್ತಾ ಇದ್ದೀನಿ